ಆದರೆ ಬಹುತೇಕ ಫಲಾನುಭವಿಗಳು ನಾವು ಬಯಸಿದಂತೆ ಹಣ ತುಂಬತಕ್ಕಂಥ ಪ್ರಯತ್ನ ಮಾಡಲಿಲ್ಲ. ಇವತ್ತು ಕೂಡ 105 ಜನ ಮಾತ್ರ ಹಣ ಕೊಟ್ಟಿದ್ದಾರೆ. 105, 90, 109, 109 ಜನ ಮಾತ್ರ ಕೊಟ್ಟಿದ್ದಾರೆ. ಇನ್ನುಳಿದವರು ಇನ್ನೂ ಕೊಟ್ಟಿಲ್ಲ. ಅದಕ್ಕೆ ನಾವೇನು ಮಾಡಿದ್ದೀವಿ ಅಂದರೆ, ಯಾರು 109 ಜನ ಕೊಟ್ಟಿದ್ದಾರೆ ಅವರಿಗೆ ಮೊದಲನೇ ಆದ್ಯತೆ ಮೇರೆಗೆ ಇವತ್ತು ಹಕ್ಕುಪತ್ರಗಳನ್ನು ಕೊಡಬೇಕು, ವಾಸ ಆಗ್ತಕ್ಕಂಥ ಅವಕಾಶ ಕಲ್ಪಿಸಿಕೊಡ್ಬೇಕನ್ನುವಂಥ ನಿರ್ಣಯ ನಾವು ಮಾಡಿದ್ವಿ. ಯಾಕಂದ್ರೆ ಅವ್ರು ಪರಿಶ್ರಮ ಪಟ್ಟು ನಮ್ಮ ಹಣದ ಜೊತೆಗೆ ತಮ್ಮ ಹಣವನ್ನು ಕೊಟ್ಟಿದ್ದಾರೆ. ಅವರಿಗೆ ವಾಸಿಸ್ಲಿಕ್ಕೆ ಮೊದಲು ಅವಕಾಶ ಕೊಡ್ಬೇಕಂತೇಳಿ ಇವತ್ತು 109 ಜನರಿಗೆ ಈ ಸವಲತ್ತನ್ನು ಸೃಷ್ಟಿ ಮಾಡಿಕೊಡ್ತಾ ಇದ್ದೀವಿ. ಇವತ್ತು ನಿಮ್ಗೆ ಆಶ್ಚರ್ಯ, 10 ಕೋಟಿ ರೂಪಾಯಿ ನಾವು ಮೂಲಭೂತ ಸವಲತ್ತು ಈ ಮನೆಗಳ 4,490,000 ಜೊತೆಗೆ ಆ ಬಡಾವಣೆಗೆ 10 ಕೋಟಿ ಅನುದಾನವನ್ನು ಇವತ್ತು ನಾವು ತಂದು ಹಾಕಿದ್ದೀವಿ. ಅಲ್ಲಿ ರಸ್ತೆ ಇರ್ಬೋದು, ಒಳಚರಂಡಿ ಇರ್ಬೋದು, ಕುಡಿಯುವ ನೀರಿರ್ಬೋದು. ಇದನ್ನ ಎಲ್ಲಿ ಕೂಡ ಮಾಡಲಿಕ್ಕೆ ಆಗಿಲ್ಲ. ಆದರೆ ಅದನ್ನು ಬಸವನ ಬಾಗೇವಾಡಿಯಲ್ಲಿ ನಾವು ಮಾಡ್ತಕ್ಕಂಥ ಪ್ರಯತ್ನ ಮಾಡ್ತಾ ಇದ್ದೀವಿ. ನಮಗೆ ಇಲ್ಲಿ ಟೋಟಲ್ 12 ಎಕರೆ ಜಮೀನಿದೆ. ಅಲ್ಲಲ್ಲಿ 12 ಎಕರೆನಲ್ಲಿ ಪೂರ್ತಿ ರಸ್ತೆಗಳನ್ನು ನಾವು ಮಾಡ್ತಾ ಇದ್ದೀವಿ, ಒಳಚರಂಡಿ ವ್ಯವಸ್ಥೆ ಮಾಡ್ತಾ ಇದ್ದೀವಿ. ಒಂದು ಕುಟುಂಬದ 4 ಜನ, 2 ಮಕ್ಕಳು, ಗಂಡ ಹೆಂಡತಿ ಇರ್ತಕ್ಕಂಥ ವ್ಯವಸ್ಥೆ ಕೂಡ ನಾವು ಮಾಡಿದ್ದೀವಿ. ಒಂದು ಹಾಲು, ಒಂದು ಬೆಡ್ರೂಮು, ಜೊತೆಗೆ ಸುಸಜ್ಜಿತವಾದಂಥ ಒಂದು ಅಡುಗೆ ಮನೆಯನ್ನು ಕಟ್ಕೊಟ್ಟಿದ್ದೀವಿ. ಜೊತೆಗೆ ನಿಮಗೆ ಹಿಂದೆ ಮನೆ ಹಿಂದೆ ಪಾತ್ರೆ ತೊಳಿಲಿಕ್ಕೆ ಒಂದು ವ್ಯವಸ್ಥೆ ಕೂಡ ನಾವು ಮಾಡಿದ್ದೀವಿ. ಈ ರೀತಿ
ವಿಕಲಚೇತನರ ಮಹಿಳೆಯರಿಗೆ ನಾವು ಹೊಲಿಗೆ ಮಷೀನ್ ಅನ್ನು ಕೊಡ್ತಾ ಇದ್ದೇವೆ. ಅದ್ರ ಜೊತೆಗೆ ಒಂದು ವಿದ್ಯುತ್ ಮೋಟಾರ್ ಕೂಡ ನಾವು ಕೊಡ್ತಾ ಇದ್ದೇವೆ.